ಇಲ್ಲಿ ನೋಡ್ರಿ ಕಬ್ಬು ಹಾಕ್ಯಾರಲ್ಲ, ಅದನ್ನೀಗ ಟ ಹಾಂ ಟ್ಯಾಕ್ಟ್ರ್ ಒಳಗೆ ತೊಗೊಂಡ್ ಹೋಗಾಕತ್ತಾರ್ರಿ. ಬೆಳ್ನ ತೊಗೊಳಕತ್ತೇವೆ ನೋಡ್ರಿ ನಾವೀಗ. ನಂದು ಅನ್ಕೂರ್ ಬಂದೈತಿ, ಮಮ್ಮಿ ಪಪ್ಪ ತಮ್ಮನ ದಿನ ಬಂದಿಲ್ಲ, ಅವರು ತೊಗೊಂತಾರ್ರಿ ಈಗ. ಇಲ್ಲಿ ನೋಡ್ರಿ ಏನೈತೆ ಏನೋ ಗೊತ್ತಿಲ್ಲ, ಬ್ರಿಡ್ಜ್ ಮೇಲೆಲ್ಲ ಇದು ಲೈಟಿಂದ ಇದು ಹಾಕ್ಯಾರ್ರಿ, ಏನಂತಾರಪ್ಪ ಅದು ಗೊತ್ತಿಲ್ಲ. ಒಟ್ಟು ಇಲ್ಲಿ ಲೈಟಿಂದ ಇದು ಹಾಕ್ಯಾರ ನೋಡ್ರಿ ಎಂಟ್ರೆನ್ಸ್. ಮಸ್ತ್ ಐತಿ ನೋ. ನಾವು ಈಗ ಅದ್ರ ಹಾಂ ಹಾಂ ಅದ್ರ ಮೇಲಿಂದ ಹೋಗೋದೇನು ಕೆಳಗಿಂದ ಹೋಗೋದು ಗೊತ್ತಿಲ್ಲ. ಅಲ್ಲಿ ಮ್ಯಾಲೆ ಗಾಡಿ ಓಡಾಡಕತ್ತಾವ, ಕೆಳಗಿಂತನ ಹೋಗೋದ್ರಿ ನಾವು. ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಇಲ್ಲಿ ಕಲರ್ ಕಲರ್. ಈಗಂತೂ ನೋಡ್ರಿ ಫೈನಲಿ ನಾವಿಲ್ಲೇ ಬಂದೇವಿ ಮಿರಜ್ ಸ್ಟೇಷನ್ಗೆ. ಈಗ ಇಳಿತೇವ್ರಿ ಟ್ರೈನಿಂದ. ಈಗ ದರ್ಗಾಕ್ ಹೋಗ್ಬೇಕಂತ ಹೇಳಿದ್ರೆ ಈಗ ಮೆಟ್ಲಾನ ಹತ್ಕೊಂಡ್ ಹೋಗ್ಬೇಕು ನೋಡ್ರಿ ನಾವು. ಅಂದ್ರ ಅಚ್ ಕಡೆ ಐತಲ್ರಿ ಅದ, ಅದಕ್ಕೆ ಈಗ ಅಲ್ಲೇ ಹೋಗ್ತೇವ್ರಿ ನಾವು. ಈಗ ನೋಡ್ರಿ ಅಲ್ಲಿಂದ ನಾವ್ ಇಲ್ಲಿ ಬಂದ್ವಿ, ಈಗ ಇಲ್ಲಿ ಇಳಿತೇವ್ರಿ. ಈಗಂತೂ ನೋಡ್ರಿ ಫೈನಲಿ ನಾವ್ ಇಲ್ಲೇ ಬಂದೀವಿ. ಎಲ್ಲಂತ ಹೇಳಿದ್ರೆ ಒಂದು ರೂಮ್ ಗತೆ ಐತ್ರಿ, ಇಲ್ಲೇ ಅದೇವ್ರಿ ನಾವು. ಮಮ್ಮಿ ಪಪ್ಪ ಮತ್ತು ಮುನ್ನಾ ಭೈ ವಜು ಮಾಡ್ಕೊಳಕ್ ಹೋಗ್ಯಾರಿ. ಅವ್ರು ಬಂದಾದ್ಮೇಲೆ ನಾವು ವಜು ಮಾಡ್ಕೊಂಡು ಹೋಕ್ಕೇವ್ರಿ. ಕಳ್ಳರಿಂದ ಎಚ್ಚರದಿಂದಿರಿ ಅಂದ್ರೆ ಇಲ್ಲಿ ಕಳ್ಳರು ಅದಾರ ಅಂದಂಗೆ ಆತು. ಅವ್ರು ಬಂದ್ರಲ್ಲಿ ಆಮೇಲೆ ನಾವು ವಜು ಮಾಡ್ಕೊಳ್ಳೋಣ ಅಂತ. ಆಮೇಲೆ ಫಸ್ಟ್ ದರ್ಗಾಕ್ ಹೋಗೋಣ. ಈಗಂತ ನೋಡ್ರಿ ಕೈ ಕಾಲು ಮರಿ ಅದನ್ನೆಲ್ಲ ತಗೊಂಡು ಮತ್ತೆ ಇಲ್ಲಿ ಸಕ್ರೆ ಅದನ್ನ ತೊಗೊಂಡು ಹೋಕ್ಕೇವ್ರಿ ಈಗ ದರ್ಗಾಕ್. ಇಲ್ಲೇ ಐತ್ರಿ ದರ್ಗಾ. ಈಗಂತೂ ನೋಡ್ರಿ ದರ್ಗಾಕ್ ಅದು ಹೋಗಿ ಬಂದ್ವಿ. ಮತ್ತೆ ಇಲ್ಲಿ ಎರಡು ಇವು ತೊಗೊಂಡಿದ್ವಿ ರೀ ಚಾಪಿ, ಬಾಡ್ಗೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಅಂತ ರೀ ಚಾಪಿಗೆ ಅದನ್ನು ತೊಗೊಂಡಿದ್ವಿ. ಮತ್ತು ಈಗ ಊಟ ಮಾಡಕತ್ರಿ ಪಪ್ಪ ಅವ್ರು ರೈಸ್ ಕಡಿಮೆ ಬೀಳ್ತೈತೆ ಅಂತ ಹೇಳಿ ಎಗ್ ರೈಸ್ ಹಾಕತ್ತಾರೆ. ನಾನು ಊಟ ಮಾಡ್ಬಿಡ್ತೇನೆ ರೀ ಅನ್ಕ ತನಕ. ರೊಟ್ಟಿ ಅದಾವೆ ರೀ, ರೊಟ್ಟಿನ ಊಟ ಮಾಡ್ತೇನೆ ರೀ ಈಗ. ಈಗಂತ ನೋಡ್ರಿ ಎಲ್ಲಾರ್ದು ಊಟನೂ ಆತು. ಮತ್ತೀಗ ಇವು ಏನು ಚಾಪಿನ ಬಾಡ್ಗೆ ತೊಗೊಂಡಿದ್ದಲ್ಲ ಮಮ್ಮಿ, ಹೆಂಗೆ ಬಂದಿದ್ದ? ಹತ್ತು ರೂಪಾಯಿನ ಹದಿನೈದು, ಹಾಂ ಹತ್ತು ರೂಪಾಯಿ ಅಂತ ರೀ. ಎರಡು ಎರಡು ಚಾಪಿನ ಬಾಡ್ಗೆ ತೊಗೊಂಡಿದ್ವಿ. ಮತ್ತು ಬೆಡ್ಶೀಟ್ ಅವನ್ನೆಲ್ಲ ಮನ್ಯಾಗಿಂದ ತೊಗೊಂಡು ಬಂದಿದ್ವಿ. ಈಗ ಒಂದು ಬೆಡ್ಶೀಟ್ ಒಳಗೆ ಇಬ್ಬಿಬ್ರು ಹಚ್ಕೊಂಡು ಮಕ್ಕೊಂತೀವಿ ನೋಡ್ರಿ ನಾವೀಗ.
The next morning.
ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ನೋಡ್ರಿ ದರ್ಗಾದ ಲೈಟ್ ಅದನ್ನೆಲ್ಲ ಹಾಕಿ ಎಷ್ಟು ಚಂದ ಕಾಣಕತ್ತೈತ್ರಿ. ಏ ಲೈಟ ಹೋತು ರೀ, ಕರೆಂಟ್ ಹೋಗ್ಯಾವ್ರಿ ಇಲ್ಲಿ. ಜಸ್ಟ್ ನಾನು ಕರೆಂಟ್ ಹೋಗ್ಯಾವ. ಇಲ್ಲಿ ಆಟೋ ಕೇಳಾಕತ್ತಾರೆ, ಇಲ್ಲಿ ಹೋಗಾಕತ್ತೇವೆ ಗೊತ್ತಿಲ್ಲ, ಬಟ್ ಒಂದು ಜಾಗಕ್ಕೆ ಹೋಗತ್ತೇವೆ. ಅಲ್ಲಿ ಹೋಗಿ ಕೆಲಸ ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೇವ್ರಿ.
Our hearts beat to the city streets. We began to feel the fire. We rise like tall buildings.
ದವಾಖಾನಿಗೆ ಬಂದಿದ್ದಲ್ಲ, ಈಗ ಹೇಳಕತ್ತೀನಿ ನಾ ದವಾಖಾನಿಗೆ ಬಂದಿದ್ದೆ ಅಂತ ಹೇಳಿ. ಈ ದವಾಖಾನಿಗೆ ಬಂದಿದ್ವಿ, ಮತ್ತು ಪಪ್ಪಾಗೂ ತೋರಿಸಿದ, ಪಪ್ಪ ಆರಾಮ ಆದ್ರ. ಮತ್ತು ಈಗೆಲ್ಲ ಮುನ್ನಾ ಆಟೋ ಅದನ್ನು ತರಕ್ಕೆ ಹೋಗ್ಯಾರ್ರಿ. ಮಾತುಕತೆ ರೊಕ್ಕದ ಮಾತುಕತೆ ಮಾಡಿ ಈಗ ಸ್ಟೇಷನಿಗೆ ಹೋಗಿ ರೈಲ್ ಹತ್ತೇವ್ರಿ. ಮತ್ತು ಹುಬ್ಳಿಗೆ ಹೋಗ್ಬೇಕಲ್ರಿ, ಅದಕ್ಕೆ ಈಗ ಮೂರುವರೆಗೆ ಐತಿ ಟ್ರೈನ, ಅಲ್ಲಿ ಹೋಗ್ತೇವ್ರಿ. ಮತ್ತು ಇಲ್ಲಿ ಮೂರುವರೆಗೆ ಬಿಟ್ರೆ ಅಂತ ಹೇಳಿದ್ರೆ ಅಲ್ಲಿ ಹುಬ್ಳಿ ಒಳಗೆ ಹತ್ತು ಗಂಟೆಗೆ ಹಂಗೆ ಹೋಗಿ ಮುಟ್ತೇವ್ರಿ. ತಮ್ಮ ನಾ ಎಲ್ಲ ಇಟ್ಕೊಂಡಿ ನಿಂದ?
ಹಾಂ.
ಹ್ಞೂ ಶೆಟ್ರ ಬಂದವ ಬೇಡ ತೆಗಿತಾನವ. ಈಗ ನೋಡ್ರಿ ನಾವು ಆಟೋ ಹಿಡಿದು ಎಲ್ಲಿ ಬಂದೇವ ಅಂತ ಹೇಳಿದ್ರೆ ರೈಲ್ವೆ ಸ್ಟೇಷನಿಗೆ ಬಂದೇವ್ರಿ. ಇಲ್ಲೇ ಮುನ್ನಾಬ ನಡ್ಕೊಂತ ಬರಾಕತ್ತಾನೆ. ಇಲ್ಲಿ ಏನೋ ಪೊಲೀಸ್ ಹಿಡಿತಾರಂತ್ರಿಪ್ಪ, ಜಾಸ್ತಿ ಮಂದಿ ಹತ್ತಿದ್ರ ಅದಕ್ಕೆ ಮುನ್ನಾಬ ನಡ್ಕೊಂತ ಬರಾಕತ್ತಾನ್ರಿ. ಈಗ ಮುನ್ನಾಬ ಬರೋದ ವೇಟ್ ಮಾಡಾಕತ್ತೀವ್ರಿ ನಾವಿಲ್ಲೇ. ಮುನ್ನಾಬ ಬಂದ ಅಂತ ಹೇಳಿದ್ರ ರೈಲ್ವೆ ಹತ್ತಿ ಹೋಗೋದ್ರಿ ಈಗ ಹುಬ್ಳಿಗೆ. ನಾವು ಮಿರಜಿಗೆ ಬರುವಾಗ ಹತ್ತಿತ್ತಲ್ರಿ ಇದು ಬ್ರಿಡ್ಜ್ ಹತ್ತೈತಲ್ರಿ ಅದ್ರ ಮೇಲೆ, ಮತ್ತು ಈಗ ಅದ್ರ ಮೇಲೆ ಹಾಶ್ ಹೋಗ್ಬೇಕು ನೋಡ್ರಿ. ನಮ್ಮ ಟ್ರೈನ್ ಯಾರ ಎರಡನೇ ಪ್ಲಾಟ್ಫಾರ್ಮ್ ಒಳಗೆ ನಿಂತೈತಂತ, ಅಲ್ಲಿ ಹೋಗಿ ಈಗ ಹತ್ತೇವ್ರಿ. ನೋಡ್ರಿ ಮುನ್ನಾಬ ಬರಾಕತ್ತಾನ, ಮುನ್ನಾಬ ಗೊತ್ತೈತಿ ಹೊಕ್ಕೇವ್ರಿ. ಹೇಳಿ ಮಮ್ಮಿ. ಇಲ್ಲಿ ನೋಡ್ರಿ ಇದ ಟ್ರೈನ. ಈಗ ಟ್ರೈನ್ ಒಳಗೆ ಹತ್ತಿ ಹೊಕ್ಕೇವ್ರಿ ನಾವು. ಎಲ್ಲಿ ರಶ್ ಐತೆ ಏನು ಗೊತ್ತಿಲ್ಲ. ಈಗಂತೂ ನೋಡ್ರಿ ನಾವು ಫೈನಲಿ ಟ್ರೈನ್ ಒಳಗೆ ಬಂದು ಕುಂತ್ಕೊಂಡೇವಿ. ನೋಡ್ರಿ ಇಲ್ಲಿ ಇದು ವಿಂಡೋ ಹೆಂಗದಾವ, ಸಪ್ರೇಟ್ ಅದಾವ ರೀ. ನಾವು ಎಲ್ಲಿ ಇದ್ರೊಳಗೆ ಕುಂತೇವಿ ನಾವು ಎಕ್ಸಿಟ್ ಡೋರ್ ಒಳಗೆ. ತಮ್ಮನ್ನ ಮನ್ನ ಬ್ಯಾಲ್ ಕುಂತಾರ, ಮತ್ತು ಈಗ ನಾವ್ ಇಲ್ಲಿ ಕುಂತೇವಿ. ಪ್ಲಸ್ ಮಕ್ಕಳು ಅದಾವ್ರಿ ಇಲ್ಲಿ. ಫ್ಯಾನ್ ಹಚ್ತೇನ್ರಿ ಈಗ, ಶೆಕೆ ಆಗತ್ರಿ ಇಲ್ಲಿ. ಫೈನಲಿ ನೋಡ್ರಿ ಈಗ ಎಷ್ಟೊತ್ತಾದ್ಮೇಲೆ ಟ್ರೈನ್ ಬಿಟ್ಟೈತಿ ಈಗ ಜಸ್ಟ್. ವಾವ್, ಇದು ನೋಡ್ರಿ ಕೃಷ್ಣಾ ನದಿ ಏನ್ ಯಾವ ನದಿ? ಯಾವ ನದಿ ಮಮ್ಮಿ ಅದ? ಕೃಷ್ಣಾ ನದಿ ಏನ? ಅದ್ನ ಕೃಷ್ಣಾ ನದಿ ಅಂತ ನೋಡ್ರಿ ಪಾದಲ್ಲಿ ಹೋಗಿದ್. ಎಷ್ಟ್ ದೊಡ್ಡದೈತೆ. ನಮ್ಗ ನಿನ್ನೆ ರಾತ್ರಿ ಆಗಿತ್ತಲ್ರಿ, ಅದಕ್ಕೆ ಅಷ್ಟೇನ ಗೊತ್ತಾಗಿದ್ದಿಲ್ಲ. ಅಂದ್ರು ಈಗ ಕ್ಲಿಯರ್ ಆಗಿ ಕಾಣ್ತ್ರಿ. ಈಗಂತೂ ನೋಡ್ರಿ ಇಲ್ಲಿ ಕುದ್ಸಿದ್ದು ಶೇಂಗಾ ಬಂದಿದ್ದು, ಅದನ್ನ ತಿನ್ನಾಕತ್ತೇವ್ರಿ ನಾವಿಲ್ಲಿ. ಒಂದ ಪ್ಲೇಟ್ ಇದಕ್ಕೆ ಮೂ ಇಪ್ಪತ್ತು ರೂಪಾಯಿ ಅಂತ್ರಿ. ಇದ್ರೊಳಗೆ ನಾನು ಮಮ್ಮಿ ತಮ್ಮನ್ನ ತಿಂತೇವ್ರಿ. ಮಮ್ಮಿ ತಮ್ಮನ್ನ ಇಲ್ಲ ಅದಾಳ, ಎಲ್ಲಾರ ಮ್ಯಾಲ್ ಕುಂತಾಳ ಅಂತ ಹೇಳಿ ಆಕಿ ಮೇಲೆ ಮ್ಯಾಲ್ ಕುಂತಾಳ. ಮಾಸ್ಕ್ ಹಾಕೊಂಡ್ ಅಲ್ಲಿ ದವಾಖಾನೆ ಒಳಗೆ ಮಾಸ್ಕ್ ಕೊಟ್ಟಿದ್ರಲ್ರಿ, ಅದನ್ನ ಹಾಕೊಂಡ್ ಕುಂತಾಳ್ರಿ ಆಕಿ. ಇನ್ನು ನೋಡ್ರಿಪ್ಪ ಟೈಮ್ ಆರು ಗಂಟೆ ಆಗೈತಿ. ಇನ್ನು ದಾಂಡೇಲಿಗೂ ಮುಟ್ಟಿಲ್ರಿ ನಾವು, ಇನ್ನು ಭಾಳ ದೂರ ಅದೇವಿ. ಹತ್ತು ಗಂಟೆ ಏನೋ ಆಕತ್ತಂತ್ರಿ ರಾತ್ರಿ ಮುಟ್ಟೋದು. ಇನ್ನು ನಾಲ್ಕು ತಾಸು ಟ್ರಾವೆಲ್ ಮಾಡ್ಬೇಕ್ರಿ ನಾವ್ ಇದೇ ಟ್ರೈನ್ ಒಳಗ.
ನೋಡ್ರಿ, ಟೈಮ್ ಆಗಲೇ ಆರೂವರೆ ಆಗಾಕ ಬಂದೈತಿ. ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆತು. ಮತ್ತು ಇವತ್ತಿನ ವ್ಲಾಗ್ ಲೆಂತ್ ಆಗಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲೇ ದವಾಖಾನೆ ಒಳಗೆ ಟೈಮ್ ಜಾಸ್ತಿ ಹೋತ್ರಿ ಅದಕ್ಕೆ. ಸೊ I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ಆಗತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.